मैं Saeed Ahmed, K P C C Vice President, Bangalore से और ಇನ್ಚಾರ್ಜ್ ಹುಬ್ಳಿ ಧಾರವಾಡ ಸಿಟಿ. ನಾಳೆ ಸೆಕೆಂಡ್ ಅಕ್ಟೋಬರ್ಗೆ ಗಾಂಧಿ ಜಯಂತಿ ಆಚರಿಸ್ತಾ ಇದ್ದೀವಿ. ಇದು ಒಂದು ಮಹತ್ವದಂಥ ಕಾರ್ಯಕ್ರಮ. ಇದು ಸ್ಪೆಷಲ್ ಆಗಿ ಒಂದು ಸ್ಪೆಷಲ್ ಪ್ರೋಗ್ರಾಮ್ಸನ್ನು ಹಾಕ್ಕೊಂಡು ಮಾಡ್ತಾ ಇರೋದು ಕಾರಣ ಏನು ಅಂತಂದರೆ, ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕನೇ ಇಸ್ವಿಲಿ ಡಿಸೆಂಬರ್ ತಿಂಗಳು ಇಪ್ಪತ್ತಾರು ಮತ್ತು ಇಪ್ಪತ್ತೇಳು ಎರಡು ದಿನ ಗಾಂಧಿಯವರು, ಮಹಾತ್ಮ ಗಾಂಧಿಯವರು ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿಗೆ ಅಧ್ಯಕ್ಷರಾಗಿ ಅದನ್ನು ಪ್ರಿಸೈಡ್ ಮಾಡಿದರು. Session, A I C C session ಎರಡು ದಿನದ್ದು. ಆ, ಬೆಲ್ಗಾಮು ಮತ್ತು ಗೋವಾ ಹೋಗೋದ್ ದಾರಿಯಲ್ಲಿ ಅಲ್ಲೇ ಒಂದು ದೊಡ್ಡ ಪೆಂಡಾಲ್ ಹಾಕಿ ಎರಡು ದಿವಸ ಈ ಸೆಷನ್ ನಡೀತು. ಅದು ನೂರು ವರ್ಷ ಆಗಿದೆ ಅವರು ಇಲ್ಲಿಗೆ ಬಂದು.
ಸರ್, ಈಗ ವಿರೋಧ ಪಕ್ಷದವರು ಅಂದ್ರೆ ಈಗ ವಿರೋಧ ಪಕ್ಷ ಅಂದ್ರೆ ಭಾರತೀಯ ಜನತಾ ಪಕ್ಷ ಆಗಲಿ, ಅವ್ರಿಂದ ಒಂದು ಟಿಪ್ಪಣಿ ಬರ್ತಾ ಇದೆ, ಮಹಾತ್ಮ ಗಾಂಧೀಜಿಗೆ ನಾವು ನಂಬಲ್ಲ, ಗೋಡ್ಸೆಯನ್ನು ಸಾವರ್ಕರ್ ನಾವು ಇದು ಮಾಡ್ತೀವಿ, ಅದರಲ್ಲಿ ನಾವು ಈ ಸದ್ಯಕ್ಕೆ ಮಹಾತ್ಮ ಗಾಂಧೀಜಿಯವರು ಹುಟ್ಟುಹಬ್ಬ ಆಚರಿಸಲ್ಲ, ಆಚರಿಸಿದವರು ನಮ್ಮ ದೇಶದವರಲ್ಲ ಅಂತೇಳಿ ಅವರು ಒಂದು ಟಿಪ್ಪಣಿ.
ನಾವು ಅವ್ರಿಗೆಲ್ಲ ದೇಶದ್ರೋಹಿ ಅಂತ ಹೇಳ್ತೀವಿ. ಮಹಾತ್ಮ ಗಾಂಧಿ ಅವ್ರನ್ನ ಆ, ಕೊಂದವರು ಅವ್ರನ್ನೇ ಮಹಾತ್ಮ ಗಾಂಧಿಯವರ ಜಾಗಕ್ಕೆ ಕುಂಡಿಸ್ತೀವಿ ಅಂತೇಳಿ ಜಬರ್ದಸ್ತಿಯಾಗಿ ಅವರು ಇಡೀ ದೇಶದಲ್ಲಿ ಪ್ರಚಾರ ಮಾಡ್ಕೊಂಡು ಬರೆದ್ರೆ ಈ ದೇಶದ್ರೋಹಿಗಳು ಅವರು. ಯಾಕಂದ್ರೆ ಈ ದೇಶಕ್ಕೆ ಏನು ಸ್ವಾತಂತ್ರ್ಯ ಸಿಕ್ತೋ ಆ ಸ್ವಾತಂತ್ರ್ಯದಲ್ಲಿ ಯಾವುದೇ ರೀತಿ ಅವ್ರದ್ದು ಆ, ಬಾ ಇದಿಲ್ಲ, ಯಾವುದೇ ರೀತಿ ಅವ್ರದ್ದು ಚಟುವಟಿಕೆ ಇಲ್ಲ, ಭಾಗವಹಿಸಿಲ್ಲ. ಮತ್ತು ಈ ದೇಶದ ಆ, ಏನೊಂದು ಫ್ರೀಡಮ್ ಸ್ಟ್ರಗಲ್ ಅಂತಿತ್ತು, ಅದರ ಬಗ್ಗೆ ಏನೇನೂ ಗೊತ್ತಿಲ್ಲ ಅವ್ರಿಗೆಲ್ಲ. ಮೋದಿಯವರು ಯಾವಾಗ ಹುಟ್ಟಿದ್ದು? ನೈನ್ಟೀನ್ ಫಿಫ್ಟಿ ಆದಮೇಲೆ. ಅವ್ರಿಗೆ ಎಪ್ಪತ್ನಾಲ್ಕು ವರ್ಷ, ಎಪ್ಪತ್ತೊಂದು ಎಪ್ಪತ್ನಾಲ್ಕು ವರ್ಷ ಏನೋ ಇರಬೇಕು ಅವ್ರಿಗೆ, ಅಲ್ವಾ? ಮತ್ತು ಅಮಿತ್ ಶಾ ಅವ್ರು ಯಾವಾಗ ಹುಟ್ಟಿದ್ದು? ಇವ್ರಿಗೆ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಯಾರು ಈ ಆ, ಸ್ವಾತಂತ್ರ್ಯ ಹೋರಾಟವನ್ನು ಮಾಡಿದ್ರು, ಲೈಕ್ ಮಹಾತ್ಮ ಗಾಂಧಿಯಿಂದ ಹಿಡಿದು ಅಬುಲ್ ಕಲಾಂ ಆಜಾದ್ ಹಿಡಿದು ಸರ್ದಾರ್ ಪಟೇಲು, ಜವಾಹರ್ಲಾಲ್ ನೆಹರು ಮತ್ತು ಇಂತಿಂಥ ದೊಡ್ಡ ದೊಡ್ಡ ನಾಯಕರುಗಳಿಗೆ ಇವ್ರಿಗೆ what is the status they are? ಅವ್ರಿಗೆ ಇವ್ರಿಗೆ ಹೆಂಗೆ ಕಂಪೇರ್ ಮಾಡ್ತೀರಿ ನೀವು? Zero, big zero. They have sacrificed for the sake of the nation. ಈ ಬ್ರಿಟಿಷರ್ಸ್ನ ಓಡಿಸೋದಕ್ಕೋಸ್ಕರಾಗಿ ಆ, ನಮ್ಮವರು ಆ, ಸಾಕಷ್ಟು ತ್ಯಾಗವನ್ನು ಮಾಡಿದ್ದಾರೆ. ಇವರಲ್ಲಿ ಯಾರಿದ್ದಾರೆ ತ್ಯಾಗ ಮಾಡಿರ್ತಕ್ಕಂಥವ್ರು? ಯಾರಾದರೂ ತೋರಿಸ್ಲಿ.
ಏನು ಹೇಳ್ತಾ ಇದ್ದಾರೆ.
ಅದರಿಂದ ನಾವು ಏನೊಂದು ಇಡೀ ಕರ್ನಾಟಕ ರಾಜ್ಯಕ್ಕೆಲ್ಲ ಮತ್ತು ಇಡೀ ದೇಶದಲ್ಲಿ ಒಂದು ಮೆಸೇಜ್ ಹೋಗಬೇಕು ಅಂತ ಹೇಳ್ಬಿಟ್ಟು ನಾಳೆ ಒಂದು ಬೆಳಗ್ಗೆ ಹತ್ತು ಗಂಟೆಗೆ ಒಂದು ಗಾಂಧಿ ನಡಿಗೆ ಅಂತ ಹೇಳಿ ಪ್ರತಿಯೊಂದು ಕ್ಷೇತ್ರದಲ್ಲಿ ಇಟ್ಕೊಂಡಿದ್ದೀವಿ. ಅದರಲ್ಲಿ ಒಂದು ಜಾಗ ಫಿಕ್ಸ್ ಮಾಡಿ ಅಲ್ಲಿಂದ ಪ್ರೊಸೆಷನ್ ಬರ್ತದೆ, ಅಥವಾ ಯಾವ ಜಾಗ ಫಿಕ್ಸ್ ಮಾಡಿರ್ತಾರೆ ಅಲ್ಲಿ ಗಾಂಧಿಯವರದ ಪ್ರತಿಮೆ ಇಟ್ಟು ಅವ್ರಿಗೆ ಹಾರವನ್ನು ಹಾಕಿ ಪೂಜೆಯನ್ನು ಮಾಡಿ ಅಲ್ಲಿಂದ ಒಂದು ಕಿಲೋಮೀಟರ್ ನಡ್ಕೊಂಡು ಬಂದು ಕೆಲವರು ಡಿ ಸಿ ಸಿ ಆಫೀಸಲ್ಲಿ ಸೇರ್ತಾರೆ, ಕೆಲವರು ಅಲ್ಲೇ ಆ ಜಾಗದಲ್ಲೇ ಫಂಕ್ಷನ್ ಮಾಡಿ ಗಾಂಧಿಯವ್ರ ಬಗ್ಗೆ ಮಾತಾಡಿ ಈ ದೇಶಕ್ಕೆ ಸ್ವಾತಂತ್ರ್ಯ ಹೆಂಗೆ ಬಂತು, ಯಾರ್ಯಾರು ತ್ಯಾಗ ಮಾಡಿದ್ದಾರೆ ಅದಕ್ಕೆ ಅಂತೇಳಿ ಒಂದು ಜನಕ್ಕೆ ಗೊತ್ತಾಗಬೇಕು. ಈಗ ಏನಾಗಿದೆ ಅಂತಂದರೆ ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿ ಇತ್ತೀಚೆಗೆ ಹುಟ್ಟಿದವರು ಅವ್ರಿಗೆ ನಮ್ಮ ಫ್ರೀಡಮ್ ಸ್ಟ್ರಗಲ್ ಏನು ಅಂತ ಗೊತ್ತಿಲ್ಲ. ಕೆಲವ್ರಿಗೆ ಜವಾಹರ್ಲಾಲ್ ನೆಹರು ಏನು ಅಂತೇಳಿ ಈ ಸಣ್ಣ ಸಣ್ಣ ಮಕ್ಕಳು ಈಗೇನು ಬರ್ತಿದ್ದಾರೆ ಅವ್ರಿಗೆ ಅದನ್ನು ಅರ್ಥ ಮಾಡಿಸ್ಬೇಕಾಗ್ತದೆ ನಾವು ಜವಾಹರ್ಲಾಲ್ ನೆಹರು ಯಾರು ಅಂತ ಹೇಳ್ಬಿಟ್ಟು. ಅದಕ್ಕೆ ಯಾರೂ ಮರಿಬಾರ್ದು ಇದನ್ನು. ಈ ದೇಶಕ್ಕೆ ಏನು ಇತಿಹಾಸ ಇದೆ ಅದನ್ನು ಚೇಂಜ್ ಮಾಡೋ ರೀತಿಯಲ್ಲಿ ಅದರಲ್ಲಿ ಇವ್ರದ್ದು ಯಾವುದೇ ಪಾತ್ರನೇ ಇಲ್ಲ, ಆ ಥರ ತೋರಿಸೋದ್ ಮೂಲಕ ಇವರು ಬಿ ಜೆ ಪಿಯವರು ನಡ್ಕೊಡ್ತಾ ಇದ್ದಾರೆ. ಅದನ್ನು ಆಗಬಾರ್ದು. ಮತ್ತು ಈ ಮುಂದೆ ಬರ್ತಕ್ಕಂಥ ಪೀಳಿ ನಮ್ಮ ದೇಶಕ್ಕೆ ಯಾರ್ಯಾರು ತ್ಯಾಗ ಮಾಡಿದ್ದಾರೆ ಅವ್ರ ಬಗ್ಗೆ ಅವ್ರಿಗೆಲ್ರಿಗೂ ಗೊತ್ತಾಗಬೇಕು. ಅದೇ ರೀತಿ ಅವರು ನಡ್ಕೋಬೇಕು. ಈ ದೇಶಕ್ಕೋಸ್ಕರಾಗಿ ಒಂದು ಸಮಾನತೆಯಿಂದ ನಾವೆಲ್ಲರೂ ಒಂದಾಗಿ ಈ ಒಂದು ಒಂದು ದೇಶದ ಮಕ್ಕಳಾಗಿ ಬಾಳಬೇಕು ಅಂಥೇಳಿ ಏನೋ ಗಾಂಧೀಜಿ ಅವರು ಏನೋ ಒಂದು ಮೆಸೇಜ್ ಕೊಟ್ಟಿದ್ರು, let us walk hand in hand, not one after the other ಅಂತ ಹೇಳಿದ್ರು. ಅದೇ ರೀತಿ ನಾವು ನಡ್ಕೋಬೇಕು ಅಂತೇಳಿ ಅದು ಮಾಡೋದಕ್ಕೋಸ್ಕರಾಗಿ ಈ ಕಾರ್ಯಕ್ರಮವನ್ನು ಇಡೀ ಕರ್ನಾಟಕ ರಾಜ್ಯದಲ್ಲಿ ಮಾಡ್ತಾ ಇದ್ವಿ. ಮತ್ತು ನಮ್ಮ ಅಧ್ಯಕ್ಷ ಆದಂಥ ಕೆ ಪಿ ಸಿ ಸಿ ಅಧ್ಯಕ್ಷರು ಮತ್ತು ಡೆಪ್ಟಿ ಚೀಫ್ ಮಿನಿಸ್ಟರ್ ಶಿವಕುಮಾರ್ ಅವರು ಅವ್ರು ಕೊಟ್ಟಿರ್ತಕ್ಕಂಥ ಆದೇಶ ಇದು. ನಾವು ಆದೇಶದ ಪ್ರಕಾರ ಮಾಡ್ತಾ ಇದ್ದೀವಿ. ಮತ್ತು ಅವರು ಕೂಡ ಬೆಂಗಳೂರು ನಗರದಲ್ಲಿ ತುಂಬ ದೊಡ್ಡ ರೀತಿಯಲ್ಲಿ ನಮ್ಮ ಭಾರತ್ ಜೋಡೋ ಯಾತ್ರಾ ಭವನ್ನಲ್ಲಿ ಅಲ್ಲಿ ಒಂದು ಎಲ್ ಇ ಡಿ ಸ್ಕ್ರೀನ್ ಹಾಕಿ ಅಲ್ಲಿ ಏನು ಮಾಡ್ತಾರೆ ಅದು ಇಲ್ಲಿ ತೋರಿಸ್ತಾರೆ. ಇಲ್ಲಿ ನಾವು ಇಲ್ಲಿ ಎಲ್ಲ ಕಡೆ ಎಲ್ ಇ ಡಿ ಸ್ಕ್ರೀನ್ಸ್ ಹಾಕ್ತೀವಿ. ಎಲ್ ಇ ಡಿ ಸ್ಕ್ರೀನ್ಸಲ್ಲಿ ನಾವು ಝೂಮ್ ಮೀಟಿಂಗ್ ಥರ ಆಗ್ತದೆ. ಇಲ್ಲಿಂದ ಯಾರು ಬೇಕಾದರೂ ಮಾತಾಡ್ಬೋದು, ಅಲ್ಲಿಂದ ಯಾರು ಬೇಕಾದರೂ ನಮ್ಮನ್ನು ಅಡ್ರೆಸ್ ಮಾಡ್ಬೋದು. ಆ ರೀತಿ ಒಂದು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿದ್ದೀವಿ. ಇವತ್ತು ಸಾಯಂಕಾಲ ಒಳಗಡೆ ಈ ಮೆಸೇಜು ಎಲ್ಲೆಲ್ಲಿ ಏನೇನು ಸ್ಪಾಟ್ ಏನೇನಂತೆ ಎಲ್ಲಿ ಮಾಡ್ತಾ ಇದ್ವಿ ಅಂತೇಳಿ ಇವತ್ತು ಸಾಯಂಕಾಲ ಐದುವರೆ ಆರು ಗಂಟೆ ಒಳಗಡೆ ಈ ಮೆಸೇಜ್ ಎಲ್ಲ ರಾಜ್ಯದ ಎಲ್ಲ ಅಧ್ಯಕ್ಷರುಗಳಿಗೆ, ಎಲ್ಲ ಕಾರ್ಯಕರ್ತರಿಗೆ, ಎಲ್ಲ ನಮ್ಮ ಶಾಸಕರಿಗೆ, ಎಲ್ಲ ಕಾರ್ಪೊರೇಟರ್ಸ್ಗೆ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಮೆಂಬರ್ಸ್ ಎಲ್ಲರಿಗೂ ತಲುಪತ್ತೆ. ಅದು ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ನಡೀತಾ.